ಮಕ್ಕಳು ವಿದ್ಯಾರ್ಥಿ ಜೀವನದಲ್ಲಿಯೇ ಸ್ಕೌಟ್ಸ್ ಮತ್ತು ಗೈಡ್ ಶಿಬಿರಾರ್ಥಿಗಳಾಗಿ ಪಾಲ್ಗೊಂಡರೆ ಶಿಸ್ತು, ಸಂಯಮ, ಸೇವಾ ಮನೋಭಾವ, ದೇಶಭಕ್ತಿ ಹಾಗೂ ಉದಾರತ ಚಿಂತನೆಗಳನ್ನು ಮೈಗೂಡಿಸಿಕೊಳ್ಳಲು ಸಾಧ್ಯ ಎಂದು ಶಾಸಕ ಎಚ್.ಡಿ. ತಮ್ಮಯ್ಯ ಹೇಳಿದರು. ನಗರದ ಜಿಲ್ಲಾ ಸ್ಕೌಟ್ಸ್ ಭವನದಲ್ಲಿ ಜಿಲ್ಲಾ ಪಂಚಾಯಿತಿ, ಶಾಲಾ ಶಿಕ್ಷಣ ಇಲಾಖೆ, ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಸಂಸ್ಥೆ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥಾಪಕರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ಏನ್ ಹೇಳಿ? ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ. ಈ ಮಕ್ಕಳಲ್ಲಿ ನಿಮಗೆ ಶಿಸ್ತನ್ನ, ಸಂಸ್ಕಾರವನ್ನ, ಸಾಮಾಜಿಕ ಅರಿವನ್ನ ಕಲಿಸುವಂತ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಸ್ಕೌಟ್ಸ್ ಮತ್ತು ಗೈಡ್ಸ್. ಒಂದು ಶಿಸ್ತೆ ಆಗಿರ್ಬೇಕು, ಯೂನಿಫಾರ್ಮ್ ಯಾವ ಥರ ಹಾಕ್ಬೇಕು, ನನ್ನ ಬದುಕಲ್ಲಿ ಏನು ಮುಖ್ಯ, ವಿದ್ಯೆ ಬರೀ ವಿದ್ಯೆ ಒಂದೇ ಕಲ್ತ್ರೆ ಸಾಲದು, ವಿದ್ಯೆ ಜೊತೆ ಸಾಮಾಜಿಕ ಅರಿವು ಏನು, ಸಂಸ್ಕಾರ ಏನು, ಈ ದೇಶ ಈ ನಾಡನ್ನ ಬೆಳೆಸೋದು, ನೆಲ ಜಲವನ್ನ ಗೌರವ ಕೊಡ್ತಕ್ಕಂಥದ್ದು, ಇದೆಲ್ಲದನ್ನು ಕಲಿಸುವಂತ ಕೆಲಸವನ್ನ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮಾಡ್ತಾ ಇದೆ. ಇದರಲ್ಲಿ ರೇಂಜರ್ಸ್, ರೋವರ್ಸ್ ಅಂತ ಮತ್ತೆ ಮತ್ತೆ ಬೇರೆ ಬೇರೆ ಸ್ಟೆಪ್ಸ್ ಅಲ್ಲಿ ಕಾಲೇಜಿಗೆ ಹೋದಾಗ ಇರ್ತದೆ. ಇದು ಯಾಕೆ ಅಂತ ಹೇಳಿದ್ರೆ, ಈಗ ನಿಮಗೆ ಏನ್ ನಾವು ಕಲಿಸ್ತಾರೆ ಇವರು, ಆ ಶಿಸ್ತು ಕೊನೆವರೆಗೂ ಇರ್ತದೆ, ನಿಮ್ಮ ಬದುಕಿನುದ್ದಕ್ಕೂ ಇರ್ತದೆ. ಹಾಗಾಗಿ ನಿಮಗೆ ಈ ಭೂಮಿ ಮೇಲೆ ತಂದಂತ ತಂದೆ ತಾಯಿ ಮೇಲೆ ಎಷ್ಟು ಪ್ರೀತಿ ಇರ್ತದೋ, ನಿಮಗೆ ಶಿಕ್ಷಣ ಕಲಿಸುವ ಶಿಕ್ಷಕರ ಮೇಲೆ ಎಷ್ಟು ಗೌರವ ಇರ್ತದೋ, ಅದೇ ರೀತಿ ಬದುಕನ್ನ, ಬದುಕಿನ ಶಿಸ್ತನ್ನ, ಸಾಮಾಜಿಕ ಅರಿವನ್ನ ಕಲಿಸಿಕೊಟ್ಟ ಈ ಸ್ಕೌಟ್ಸ್ ಅಂಡ್ ಗೈಡ್ಸ್ ಶಿಕ್ಷಕರ ಮೇಲೂ ನಿಮಗೆ ಅಷ್ಟೇ ಅಭಿಮಾನ ಇರಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಪ್ರಾರಂಭ ಆಗುತ್ತೆ. ನಮ್ಮ ರಾಜ್ಯದ ಮೊದಲನೇ ಕಪ್ ಯಾರು ಗೊತ್ತಾ? ಗೊತ್ತಾ? ಜಯಚಾಮರಾಜೇಂದ್ರ ಒಡೆಯರ್. ಈ ಸಂಸ್ಥೆಯಲ್ಲಿ ಮೊದಲನೇ ಕಬ್ಬಾಗಿ ಅವರು ಕಾರ್ಯನಿರ್ವಹಿಸ್ತಾರೆ. ಅದಕ್ಕೆ ಇರ್ತಕ್ಕಂಥ ಎಲ್ಲ ಮಹಾರಾಜರು ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ಈ ಸಂಸ್ಥೆ ಎಷ್ಟು ಜನ ಮಕ್ಕಳಿದ್ದಾರೆ ಗೊತ್ತಾ? ಆಂದೋಲನದಲ್ಲಿ ಕರ್ನಾಟಕದಲ್ಲಿ 8 ಲಕ್ಷ, 8 ಲಕ್ಷ ಜನ ನನ್ನಂತೆ ಯೂನಿಫಾರ್ಮ್ ಹಾಕಿರ್ತಕ್ಕಂಥವ್ರು, ನಿಮ್ಮಂತೆ ಯೂನಿಫಾರ್ಮ್ ಹಾಕಿರ್ತಕ್ಕಂಥವ್ರು ಈ ಚಳುವಳಿಯಲ್ಲಿ ಭಾಗಿಯಾಗಿದ್ದಾರೆ. ಯಾಕೆ ಭಾಗಿಯಾಗಿದ್ದಾರೆ? ಸಮಾಜಮುಖಿಯಾಗಿದೆ, ಇನ್ನೊಬ್ರಿಗೆ ಸಹಾಯ ಮಾಡಬೇಕು ಅಂತಕ್ಕಂಥದ್ದು. ಏನ್ ಹೇಳ್ತೀರಿ ನೀವು ಯಾವಾಗಲೂ? Always be prepared. ಯಾವುದೇ ಡಿಸಾಸ್ಟರ್ ಆದಾಗ, ಯಾವುದೇ ಭೂಕಂಪ ಆದಾಗ, ಯಾವುದೇ ಅತಿವೃಷ್ಟಿ ಆದಾಗ, ಎಲ್ಲ ಸಂದರ್ಭದಲ್ಲೂ ನಮ್ಮ ಮಕ್ಕಳು ಅಲ್ಲಿ ನಿಂತು ಸೈನಿಕರ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ.
ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆ ಜಿಲ್ಲಾ ತರಬೇತಿ ಆಯುಕ್ತೆ ಸಿ ಸಂಧ್ಯಾ ರಾಣಿ ಮಾತನಾಡಿ, ಪ್ರಪಂಚದ ಬಹುತೇಕ ರಾಷ್ಟ್ರಗಳಲ್ಲಿ ಸಂಸ್ಥೆ ಕಾರ್ಯಚಟುವಟಿಕೆ ರೂಪಿಸುತ್ತಿದೆ. ಮಕ್ಕಳಿಗೆ ಶಿಸ್ತಿನ ನಡತೆ, ಒಳ್ಳೆಯ ಗುಣಗಳನ್ನು ಅಳವಡಿಸಿಕೊಂಡು ಬಾಲ್ಯದಿಂದಲೇ ಆತ್ಮಸ್ಥೈರ್ಯದಿಂದ ಪರಿಪಾಠವನ್ನು ಬೋಧಿಸುತ್ತಿದೆ ಎಂದರು.
ನಾವೇನು ಸಂಸ್ಥಾಪಕರ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನಾಚರಣೆಯಲ್ಲಿ ಭಾಗವಹಿಸ್ತಾ ಇರುವಂತಹ ನಾವೆಲ್ಲರೂ ತುಂಬಾ ಪುಣ್ಯವಂತರು ಮತ್ತು ಅದೃಷ್ಟವಂತರು. ಯಾಕೆ ಅಂತಂದ್ರೆ ನಮ್ಮ ಹಿರಿಯರು ಮಾಡಿದಂತಹ ಒಳ್ಳೆಯ ಕೆಲಸಗಳ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರೋದ್ರಿಂದ ಇಡೀ ವಿಶ್ವದಾದ್ಯಂತ, ಇಡೀ ಪ್ರಪಂಚದಾದ್ಯಂತ ಯಾವೆಲ್ಲ ರಾಷ್ಟ್ರಗಳಲ್ಲಿ ಸ್ಕೌಟ್ಸ್ ಮತ್ತು ಗೈಡ್ಸ್ ಚಳವಳಿ ನಡೀತಾ ಇದೆಯೋ ಅಂತಹ ಎಲ್ಲ ರಾಷ್ಟ್ರದವರು, ನಿಮ್ಮಂತಹ ಮಕ್ಕಳು, ಇಂತಹ ಯೂನಿಟ್ ಲೀಡರ್ಸ್ಗಳು, ನಮ್ಮಂತಹ ಹಿರಿಯ ಸ್ಕೌಟರ್ಸ್ಗಳು ಎಲ್ಲರೂ ಒಟ್ಟಾಗಿ ಸೇರಿ ಲಾರ್ಡ್ ಮತ್ತು ಲೇಡಿ ಬೇಡನ್ ಪೋವೆಲ್ ರವರ ಚಿಂತನೆಗಳನ್ನು ನೆನ್ಪು ಮಾಡ್ಕೊಳ್ತಾ ಅವರು ಏನು ಈ ಸಂಸ್ಥೆಗೋಸ್ಕರ ಕೊಟ್ಟಿದ್ದಾರೆ, ಒಳ್ಳೆಯ ಗುಣ, ನಡತೆ, ಶಿಸ್ತು, ಸಂಯಮ, ಒಳ್ಳೆಯ ರೀತಿ ನೀತಿ, ಈ ವಿಚಾರಗಳ ಬಗ್ಗೆ ನಾವು ಚಿಂತನೆ ಮಾಡ್ತಾ ಆ ಒಂದು ನೆನಪುಗಳನ್ನು ಮೆಲುಕು ಹಾಕೊಳ್ತಾ ಆ ನಿಟ್ಟಿನಲ್ಲಿ ನಡೆಯಲಿಕ್ಕೋಸ್ಕರ ನಾವೆಲ್ಲ ಇಲ್ಲಿ ಸೇರಿದ್ದೀವಿ.